ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಾವು ಪ್ರತಿನಿತ್ಯ ಸೇವನೆ ಮಾಡುವಂಥ ಆಹಾರ ವಿಹಾರಗಳಿಂದ, ಕುಳಿತುಕೊಳ್ಳುವ ಆಸನಗಳಿಂದ, ನಾನಾ ರೀತಿಯ ರಾಸಾಯನಿಕ ಆಹಾರಗಳಿಂದ ನಮ್ಮ ದೇಹ ಅತಿ ಉಷ್ಣತೆಗೆ ಈಡಾಗ್ತದೆ. ಆ ಉಷ್ಣತೆ ಜಾಸ್ತಿ ಆದಾಗ ಆಗ ನಮ್ಮ ದೇಹದಲ್ಲಿ ನಾನಾ ರೀತಿಯ ಮಾರ್ಪಾಟುಗಳು ಶುರುವಾಗ್ತವೆ. ಅದೇನು ಆ ಉಷ್ಣತೆ ಈಚೆ ಬರಬೇಕಂದ್ರೆ ತಲೆನೋವು, ತಲೆ ಸುತ್ತು, ಅಥವಾ ಗಾಯಗಳು, ಅಥವಾ ಭೇದಿ, ಅಥವಾ ಮೂತ್ರ ವಿಸರ್ಜನೆ ಮಾಡುವಾಗ ಉರಿ, ಮತ್ತು ಅದರಲ್ಲೂ ಯೆಲ್ಲೋ ಕಲ್ಲರು, ಮತ್ತು ಡಾರ್ಕ್ ಕಲ್ಲರು, ಮತ್ತು ಬ್ಲಡಿಶ್ ಕಲರು ಇತ್ಯಾದಿಗಳು ಶುರುವಾಗ್ತವೆ. ಇಂಥದೆಲ್ಲನ್ನು ನೋಡಿ ನಾವು ಸುಮ್ಮನೆ ಇದ್ದರೆ ಅದು ಕಫವಾಗಿ ತಿರುಗಿಕೊಂಡು ದೇಹ ನಾನಾ ರೀತಿಯ ಕಾಯಿಲೆಗಳಿಗೆ ಈಡಾಗ್ತದೆ. ಅಂತಹ ಸಮಯದಲ್ಲಿ ನಾವೇನು ಮಾಡಬೇಕು? ನಮಗೆ ನಮ್ಮ ದೇಹಕ್ಕೆ ಅನುಕೂಲಕರವಾದ ಇಡಿಸುವಂತಹ ಕೆಲವೊಂದು ವಸ್ತುಗಳನ್ನು ನಾವು ಪರ್ಚೇಸ್ ಮಾಡಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಆ ಒಂದು ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು. ಆದ್ದರಿಂದ ಯಾವುದೋ ವಸ್ತು ನೋಡಿ, ನಮ್ಮಲ್ಲಿ ಸಿಗ್ತದೆ ಬಾದಾಮಿ ಗಮ್ ಅಂತ ಸಿಗ್ತದೆ. ಬಾದಾಮಿ ಗಮ್ ಅಂತ. ಈ ಬಾದಾಮಿ ಗಮ್ಮನ್ನು ಅಂಗಡಿಯಲ್ಲಿ ಸಿಗುತ್ತೆ, ಪರ್ಚೇಸ್ ಮಾಡಿಕೊಂಡು ರಾತ್ರಿ ಹೊತ್ತು ಒಂದಿಷ್ಟು ಬಾದಾಮಿ ಗಮ್ಮನ್ನು ಒಂದು ಪಾತ್ರೆಯಲ್ಲಿ ನೀರಾಕಿ ಬಿಟ್ಬಿಟ್ರೆ ಅದು ಚೆನ್ನಾಗಿ ನೆಂದು ಉಗ್ಗುತ್ತೆ, ಹಿಗ್ಗುತ್ತೆ. ಹಿಗ್ಗಿದಾಗ ಅದಕ್ಕೆ ಏನು ಬೇಡ, ಹಾಗೆ ಸೇವನೆ ಮಾಡಿ. ಇಲ್ಲಾಂದರೆ ಸ್ವಲ್ಪ ಕಲ್ಲು ಸಕ್ಕರೆ ಹಾಕ್ಕೊಳ್ಳಿ ಅಥವಾ ಜೇನುತುಪ್ಪ ಹಾಕ್ಕೊಳ್ಳಿ. ಅದಕ್ಕಿನ್ನೇನು ಸಕ್ಕರೆ ಹಾಕಬೇಕು ಅಂತೇನಿಲ್ಲ. ನಾವು ತಿನ್ನೋದೇ ರಾಸಾಯನಿಕ ರಹಿತ, ಮತ್ತು ಅದರಲ್ಲೂ ಸಕ್ಕರೆ ಹಾಕ್ಕೊಂಡು ಅದು ರಾಸಾಯನಿಕ ಆಗ್ತದೆ. ಆದ್ದರಿಂದ ಹಾಗೆ ಸೇವನೆ ಮಾಡ್ತಾ ಬಂದರೆ ಖಾಲಿ ಹೊಟ್ಟೆಗೆ ತಂಪು ಮಾಡುತ್ತೆ ದೇಹ. ಆ ಕಫವನ್ನು, ಆ ಒಂದು ಉಷ್ಣತೆಯನ್ನು ಈಚೆ ಆಗೋ ಶಕ್ತಿ ಈ ಒಂದು ಬಾದಾಮಿ ಗಮ್ಮಿದೆ. ಸ್ನೇಹಿತರೆ, ನಮ್ಮಲ್ಲಿರುವಂತಹ ವಸ್ತುಗಳಿಂದ ನಾವು ಕಾಯಿಲೆಗಳನ್ನು ಹೊರಗೆ ಹಾಕಿಬಿಟ್ರೆ ನಮಗೆ ಎಷ್ಟೋ ಉಳಿತಾಯಕರ ಆಗುತ್ತೆ, ನಾವು ಚೆನ್ನಾಗಿ ಆರೋಗ್ಯವಿರೋಕ್ಕೆ ಸಾಧ್ಯವಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟ ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.